ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತ ನಾನು ಇವತ್ತು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇತ್ತೀಚೆಗಷ್ಟೇ ಫ್ಲಿಪ್ಕಾರ್ಟ್ನವರು 2025ಕ್ಕೆ ಒಂದು ಹೊಸ ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಆ ಅಪ್ಡೇಟ್ ಏನಪ್ಪಾ ಅಂತ ಅಂದ್ರೆ, ನೀವು ಕುಳಿತ ಜಾಗದಲ್ಲೇ ನಿಮ್ಮ ಅಡುಗೆ ಮನೆಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಫ್ಲಿಪ್ಕಾರ್ಟ್ನಲ್ಲಿ ನೀವು ಬುಕ್ ಮಾಡಿಕೊಂಡು ನಿಮ್ಮ ಮನೆಯ ಬಾಗಿಲಿಗೆ ತರಿಸಿಕೊಳ್ಳಬಹುದು. ಈ ಹಿಂದೆ ಸಾಮಾನ್ಯವಾಗಿ ಫ್ಲಿಪ್ಕಾರ್ಟ್ನವರು ಬಟ್ಟೆಗಳು, ವಸ್ತುಗಳು ಮುಂತಾದ ಸಾಮಗ್ರಿಗಳನ್ನು ಮಾತ್ರ ಗ್ರಾಹಕರಿಗೆ ನೀಡುತ್ತಿದ್ದರು. ಆದರೆ ಇದೀಗ ಅವರು ನಿಮ್ಮ ಅಡುಗೆ ಮನೆಗೆ ಬೇಕಾದ ಸಾಮಗ್ರಿಗಳನ್ನು ಕೂಡ ಅವರ ವೆಬ್ಸೈಟ್ನಲ್ಲಿ ನಿಮಗೆ ತಲುಪಿಸುತ್ತಿದ್ದಾರೆ. ಅದು ಹೇಗೆ ಸಾಧ್ಯ ಹಾಗೂ ಅದನ್ನು ಯಾವ ರೀತಿ ನಾವು ಬುಕ್ ಮಾಡುವುದು ಮುಂತಾದ ಎಲ್ಲ ವಿಷಯಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ನನ್ನ ಈ ವಿಡಿಯೋಗೆ ಒಂದು ಲೈಕ್ ನೀಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೆಯದಾಗಿ ನಾನು ನಿಮಗೆ ಆ ಗ್ರಾಸರೀಸ್ ಅನ್ನು ಹೇಗೆ flipcart ಆ್ಯಪ್ನಲ್ಲಿ ಬುಕ್ ಮಾಡಿಕೊಳ್ಳುವುದು ಎಂದು ತಿಳಿಸಿಕೊಡುತ್ತೇನೆ. ಮೊದಲು ನೀವು flipcart ಆ್ಯಪ್ ಅನ್ನ ಓಪನ್ ಮಾಡಿಕೊಳ್ಳಿ. ನೋಡಿ, ಓಪನ್ ಮಾಡಿದ ತಕ್ಷಣ ಈ ರೀತಿ ನಿಮಗೆ ಹೋಮ್ ಸ್ಕ್ರೀನ್ ಬರುತ್ತದೆ. ನೀವು ಈಗ ಯಾವ ರೀತಿ ಗ್ರೋಸರೀಸ್ ಅಂದ್ರೆ ನಿಮ್ಮ ಮನೆಗೆ ಬೇಕಾದ ವಸ್ತುಗಳನ್ನ ಬುಕ್ ಮಾಡ್ಕೊಳ್ಳೋದು ಅಂತ ಅಂದ್ರೆ, ನೀವು flipcart ನ ಓಪನ್ ಮಾಡಿದ ತಕ್ಷಣ ಮೇಲ್ಭಾಗದಲ್ಲಿ ನೀವು ಗಮನಿಸಬೇಕು. ಮೊದಲನೇದು flipcart, ಅದರ ಪಕ್ಕ ಗ್ರೋಸರೀಸ್, ಅದರ ಪಕ್ಕ ಟ್ರಾವೆಲ್, ಇನ್ನೊಂದು ಪೇ ಅಂತ ಇದೆ. ನೀವು ಗ್ರೋಸರೀಸ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡಿದ ತಕ್ಷಣ ಈ ರೀತಿ ಎಕ್ಸಾಂಪಲ್ಸ್ಗೆ ಪ್ರಾಡಕ್ಟ್ಗಳು ನಿಮ್ಮ ಕಣ್ಮುಂದೆ ಶೋ ಆಗುತ್ತೆ. ನೋಡಿ, ಇಲ್ಲಿ ಮಾಜಾ ಇದೆ, ಈಗ 7 ಅಪ್ ಇದೆ, ಥಮ್ಸ್ ಅಪ್ ಇದೆ. ನೋಡಿ, ಎಕ್ಸಾಂಪಲ್ಗೆ ನಾನು ಚಿಪ್ಸ್ ಅಂತ ಸರ್ಚ್ ಮಾಡ್ತೀನಿ. ಚಿಪ್ಸ್ ನೋಡಿ, ಎಕ್ಸಾಂಪಲ್ಗೆ ನಾನು ಚಿಪ್ಸ್ ಅಂತ ಸರ್ಚ್ ಮಾಡಿದ್ದೀನಿ. ಚಿಪ್ಸ್ ಸರ್ಚ್ ಮಾಡಿ ನಾವು ಸೆಲೆಕ್ಟ್ ಮಾಡಿದ ತಕ್ಷಣ ನೋಡಿ ಗ್ರಾಹಕರೇ, ಯಾವ ರೀತಿ ನಿಮಗೆ ವಿವಿಧ ರೀತಿಯ ಚಿಪ್ಸ್ಗಳು ನಿಮಗೆ ಈ flipcart ನಲ್ಲಿ ದೊರೆಯುತ್ತವೆ. ಇನ್ನೊಂದು ಎಕ್ಸಾಂಪಲ್ಗೆ ನಾನು ಸರ್ಚ್ ಮಾಡ್ತೀನಿ, ಡ್ರೈ ಫ್ರೂಟ್ಸ್ ಅಂತ ಸರ್ಚ್ ಮಾಡ್ತೀನಿ. FRUITS fruits, dry fruits ಅಂತ ಸರ್ಚ್ ಮಾಡ್ತೀನಿ. ನೋಡಿ, ಇಮಿಡಿಯೇಟ್ಲಿ ನಿಮಗೆ ವಿವಿಧ ರೀತಿಯ ಡ್ರೈ ಫ್ರೂಟ್ಸ್ ಅನ್ನ ಫ್ಲಿಪ್ಕಾರ್ಟ್ನವರು ನಿಮಗೆ ನೀಡ್ತಾರೆ. ಅದರಲ್ಲಿ ನೀವು ನಿಮಗೆ ಯಾವುದು ಉತ್ತಮ ಅಂತ ನೋಡಿಕೊಂಡು ನೀವು ಗ್ರೋಸರೀಸ್ ಅನ್ನ ಬುಕ್ ಮಾಡಬೇಕು. ಈ ಹಿಂದೆ ನೀವು ಫ್ಲಿಪ್ಕಾರ್ಟ್ನಲ್ಲಿ ಯಾವುದೇ ಒಂದು ವಸ್ತುವನ್ನು ಖರೀದಿ ಮಾಡಿದಾಗ ಒಂದು ಕ್ವಾಂಟಿಟಿ ನೀವು ಬುಕ್ ಮಾಡಿದ್ರು ಕೂಡ ಅದನ್ನ ಡೆಲಿವರಿ ಕೊಡೋರು. ಆದ್ರೆ ಈ ಗ್ರೋಸರೀಸ್ ಅಲ್ಲಿ ಆ ತರ ಅಲ್ಲ. ನೀವು ಮಿನಿಮಮ್ ಏನಿಲ್ಲ ಅಂತಂದ್ರು 2-3 ಗ್ರೋಸರೀಸ್ ಅನ್ನ ಬುಕ್ ಮಾಡ್ಲೇಬೇಕಾಗುತ್ತೆ. ಇಲ್ಲ ಅಂತಂದ್ರೆ ನಿಮ್ಗೆ ಅದು ಡೆಲಿವರಿಗೆ ಸಿಗಲ್ಲ. ನಾನು ಎಕ್ಸಾಂಪಲ್ಗೆ ತೋರಿಸ್ತೀನಿ ನೋಡಿ. ಒಂದು ಡ್ರೈ ಫ್ರೂಟ್ಸ್ ಅನ್ನ ಬುಕ್ ಮಾಡ್ತೀನಿ. ಈಗ ಸೆಲೆಕ್ಟ್ ಮಾಡ್ಕೊಂಡ ಡ್ರೈ ಫ್ರೂಟ್ಸ್ನ ನೀವು ಐಟಮ್ನ ಸರ್ಚ್ ಮಾಡ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅದು ರೇಟು ಎಲ್ಲ ತೋರಿಸುತ್ತೆ. ನೀವು ನೋಡ್ಕೊಳ್ಳಿ ರೇಟು ಎಲ್ಲ, ಅದು ಎಕ್ಸ್ಪೈರಿ ಡೇಟು ಎಲ್ಲ ಡೀಟೇಲ್ಸ್ ಪ್ರಾಡಕ್ಟ್ ಇಂದು ಅಲ್ಲೇ ಇರುತ್ತೆ. ಇಲ್ಲಿ ಓಪನ್ ಮಾಡಿದ ತಕ್ಷಣ ನೀವು ಪಕ್ಕದಲ್ಲಿ ಇಲ್ಲಿ ಆ್ಯಡ್ ಅಂತ ಒಂದು ಆಪ್ಷನ್ ಕಾಣಿಸ್ತಿದ್ಯಾ, ಆ್ಯಡ್ ಅಂತ ಕೊಟ್ಕೊಳ್ಳಿ, ಸರಿನಾ? ಅದು ನಿಮ್ಮ ಈ ಲಾಸ್ಟ್ ಕೆಳಗಡೆ ಕಿಲೋಸು ಕ್ಯಾಟಗರೀಸು ಇಲ್ಲಿ ಲಾಸ್ಟ್ ಅಲ್ಲಿ ಅದು ಬಂದು ಇಲ್ಲಿ ಇದೆಯಲ್ಲ, ಇಲ್ಲಿ ಲಾಸ್ಟ್ ಅಲ್ಲಿ ಇಲ್ಲಿ ಬಂದು ಅದು ಸ್ಟೋರ್ ಆಗುತ್ತೆ. ಒಂದು ಪ್ರಾಡಕ್ಟ್ ಸ್ಟೋರ್ ಆಯ್ತು, ನೋಡಿದ್ರ? ಒಂದು ಪ್ರಾಡಕ್ಟ್ ಸ್ಟೋರ್ ಆಯ್ತು. ಹಾಗೆ ಬ್ಯಾಕ್ ಬನ್ನಿ, ಇನ್ನೂ ಒಂದು ಏನಾದರೂ ಬುಕ್ ಮಾಡ್ಕೊಳ್ಳೋಣ. ಚಿಪ್ಸ್ ಅಂತ ಬುಕ್ ಮಾಡ್ಕೋತೀನಿ ನೋಡಿ. ಚಿಪ್ಸ್ ಅಂತ ನಾನು ಯಾವ್ದೋ ಎಕ್ಸಾಂಪಲ್ಗೆ ಇದೊಂದು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲ ಕೆಳಗಡೆ ಆ್ಯಡ್ ಅಂತ ಇದೆಯಲ್ಲ, ಆ್ಯಡ್ ಅಂತ ಕೊಟ್ಕೊಳ್ಳಿ. ಅದು ಬಂದು ನಿಮ್ಮ ಈ ರೈಟ್ ಸೈಡ್ನ ಕೆಳಗಡೆ ಲಾಸ್ಟ್ ಕಾರ್ನರ್ ಅಲ್ಲಿ ಸ್ಟೋರ್ ಆಗುತ್ತೆ. ಅದ್ರ ಮೇಲೆ ಹಿಂಗ್ ಒತ್ತಿ. ಒತ್ತಿದ ನಂತರ ಇಲ್ಲಿಗೆ ಕೆಳಗಡೆ ನೀವು ಕಾಣಿಸ್ತಿದ್ಯಾ, ನೀವೇನೇನು ಪ್ರಾಡಕ್ಟ್ನ ಆ್ಯಡ್ ಮಾಡ್ಕೊಂಡಿದ್ರ ನೀವು ಬುಕ್ ಮಾಡ್ಕೊಳ್ಳೋದು ಅಂತ ಡೀಟೇಲ್ಸ್ ಇಲ್ಲಿ ಬರುತ್ತೆ, ಸರಿನಾ? ಇಲ್ಲಿ ಪಕ್ಕದಲ್ಲಿ ಪ್ಲಸ್ ಐಕಾನು ಇದೇನಪ್ಪಾ ಅಂತ ಅಂದ್ರೆ ನೀವು ಕ್ವಾಂಟಿಟಿಯನ್ನು ಜಾಸ್ತಿ ಮಾಡಿಕೊಳ್ಳಬಹುದು. ನೋಡಿ, ಮೈನಸ್ ಮಾಡ್ತಾ ಹೋದ್ರೆ ಮೈನಸ್ ಕಡಿಮೆ ಆಗುತ್ತಾ ಹೋಗುತ್ತೆ. ಲಾಸ್ಟ್ ಇದನ್ನೆಲ್ಲ ನೀವು ಆ್ಯಡ್ ಮಾಡಿದ ಆರ್ಡರ್ಸ್ನ ಬುಕ್ ಮಾಡ್ಕೊಳ್ಳೋದು ಇಲ್ಲಿ ಕೆಳಗಡೆ ಕಾಣಿಸ್ತಿದ್ಯಾ, "Add item worth ₹8 free delivery" ಅಂತ. ನೀವು 300 ರೂಪಾಯಿ ಮೇಲೆ ನೀವು ಈ ಗ್ರೋಸರೀಸ್ ಅನ್ನ ಪರ್ಚೇಸ್ ಮಾಡಿದ್ರೆ ಮಾತ್ರ ಅವರು ನಿಮಗೆ ಡೆಲಿವರಿ ಕೊಡೋದು. ನೋಡಿ, ಈಗ ಹೇಗೆ ಯಾವ ರೀತಿ ಈಗ ಅದು ಬುಕ್ ಮಾಡೋದು ಅಂತ ಅಂದ್ರೆ ಕಂಟಿನ್ಯೂ ಇದೆಯಲ್ಲ, ಅದ್ರ ಮೇಲೆ ಒತ್ತಿ. ಒತ್ತಿದ ನಂತರ ಇನ್ನೊಮ್ಮೆ ಕೆಳಗಡೆ ಇಲ್ಲಿ ಅಮೌಂಟ್ ಕೆಳಗಡೆ ಎಲ್ಲ ತೋರಿಸುತ್ತೆ. MRP ಎಷ್ಟಿದೆ, ಪ್ರಾಡಕ್ಟ್ ಡಿಸ್ಕೌಂಟ್ ಎಷ್ಟಿದೆ, ಡೆಲಿವರಿ ಫೀಸ್ ಎಷ್ಟು, ಟೋಟಲ್ಲು ಸೇವು ಎಷ್ಟು ಆಗಿದೆ ಅಂತ ಅನ್ನೋ ಎಲ್ಲ ಡೀಟೇಲ್ಸ್ ತೋರಿಸುತ್ತೆ. ನಂತರ ಕಂಟಿನ್ಯೂ ಅಂತ ಇದೆಯಲ್ಲ ಕೆಳಗಡೆ ಲಾಸ್ಟ್ ಅಲ್ಲಿ, ಅದನ್ನ ಒತ್ತಿ. ಒತ್ತಿದ ನಂತರ ಅದು ಪೇಮೆಂಟ್ಸ್ನ ಮೋಡ್ನ ಕೇಳುತ್ತೆ. ನೀವು ಫೋನ್ ಪೇ ಅಥವಾ UPI ನ ಮುಖಾಂತರ ಪೇಮೆಂಟ್ ಮಾಡೋದಾದ್ರೆ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಗೂಗಲ್ ಪೇ ಮುಖಾಂತರ ನೀವು ಪೇಮೆಂಟ್ ಮಾಡೋದಾದ್ರೆ ಸೆಕೆಂಡ್ ಆಪ್ಷನ್, ಪೇಟಿಎಂ ಮುಖಾಂತರ ಪೇ ಮಾಡೋದಾದ್ರೆ ನಾಲ್ಕನೇ ಆಪ್ಷನ್ನು, ಕ್ಯಾಶ್ ಆನ್ ಡೆಲಿವರಿ ಆದ್ರೆ ಇಲ್ಲಿ ಕಾಣಿಸ್ತಿದ್ಯಾ ಕ್ಯಾಶ್ ಆನ್ ಡೆಲಿವರಿ ಅಂತ, ಇದ್ರ ಮೇಲೆ ಒತ್ತಿ ಕ್ಯಾಶ್ ಆನ್ ಡೆಲಿವರಿ ಕೂಡ ನೀವು ಸೆಲೆಕ್ಟ್ ಮಾಡ್ಕೊಂಡು ಪ್ಲೇಸ್ ಆರ್ಡರ್ ಅಂತ ಕೊಟ್ರೆ ನಿಮ್ಮ ಆರ್ಡರ್ ಬುಕ್ ಆಗಿ ವಿತಿನ್ 1 ಡೇಸ್ 2 ಡೇಸ್ ಅಲ್ಲಿ ಆ ಗ್ರೋಸರೀಸ್ ನಿಮಗೆ ಬೇಗನೆ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಅದು ರೀಚ್ ಆಗುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಗ್ರೋಸರೀಸ್ ಅನ್ನ ಬುಕ್ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇದೇ ತರ ನನ್ನ ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.